ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು 6:15 ಆಗಿದೆ. ಈಗ ತಾನೇ ಬಂದು ತೋಟಕ್ಕೆ ವ್ಲಾಗ್ನ ಶುರು ಮಾಡಿದೆ. ಸೂರ್ಯ ಕೂಡ ಹುಟ್ಟುತ್ತಾ ಇದ್ದಾನೆ. ರಾತ್ರಿ ಎಲ್ಲ ಮಳೆ ಮಳೆ ಮಳೆ. ತೋಟದಲ್ಲಿ ಹೆಜ್ಜೆ ಇಡೋಕೆ ಕಾಲ ಹೆಜ್ಜೆ ಇಡ್ಬೇಕಂದ್ರೆ ಬೇಜಾರಾಗ್ತೈತೆ. ಯಾಕಂತ ಹೇಳಿದ್ರೆ ಟಿಲ್ಲರ್ ಓಡಿಸಿರೋದು, ಮಣ್ಣು ಹುಸಿ ಐತೆ, ಕಾಲು ಹಂಗೆ ಕೂತ್ಕೊಂತೈತೆ. ಒಂದು ಸರಿ ಕಾಲಿಟ್ರೆ ಅರ್ಧ ಅರ್ಧ ಅಡಿ ಒಳಗಡೆ ಹೋಗುತ್ತೆ ಅಂತ. ಇದರಲ್ಲಿ ಕಳೆ ಹೊರಿ ಕಳೆ ಹೊರೀರಿ ಕಳೆ ಹೊರೀರಿ ಅಂತ ಮನೇಲಿ ಪ್ರಾಣ ಹಿಂಡ್ತವ್ರೆ. ಓಕೆ, ಏನು ಮಾಡ್ಬೇಕು ಗೊತ್ತೇ ಇಲ್ಲ. ಇದು ನೋಡಿದ್ರೆ ಸಬ್ಬಿ ಕೂಡ ಮಟ್ಟ ಇಲ್ಲ. ಸಬ್ಬಿ ಅಂತ ನೋಡ್ಕೊಂಡು ಕೂತ್ಕೊಂಡ್ರೆ ಕಳೆ ಬೆಳೆದು ನಿಂತೋಗುತ್ತೆ ಗುಣಿಗಳಲ್ಲಿ. ಅದಕ್ಕೆ ಆ ಕಳೆನ ಹೊರೆಯೋದಕ್ಕೆ ಇವತ್ತು ಬಂದಿದ್ದೀವಿ. ಓಕೆ, ನಮ್ಮ ಹೊರವರಿ ಎಲ್ಲೈತೆ ಹುಡುಕ್ಲಾಡ್ಬೇಕಿನ್ನ. ಅದೆಲ್ಲೆಲ್ಲಿ ಇಕ್ತೀನಿ ನಾವು ವಸ್ತುಗಳು ನೆನಪೇ ಇರೋದಿಲ್ಲ ಕಣ್ರಿ, ಯಾಕೋ ಗೊತ್ತಿಲ್ಲ. ನನಗೂ ಸ್ವಲ್ಪ ಮೆಮೊರಿ ಪವರು ಲಾಸ್ ಆಗ್ತಾ ಬರ್ತಾ ಇರಂಗೈತೆ. ಎಲ್ಲಪ್ಪ ಇಟ್ಟಿದ್ದೀನಿ, ಅದೆಲ್ಲೆಲ್ಲಿ ಇಟ್ಟಿದ್ದೀನಿ. ಓಕೆ, ಅಂತೂ ಇಂತೂ ಸಿಕ್ಬಿಡ್ತಪ್ಪ, ಇಲ್ಲೇ ಇಟ್ಟಿದ್ದೀನಿ. ಓಕೆ ಬನ್ನಿ, ಇವತ್ತು ಕಳೆ ಹೊರೆಯಕ್ಕೆ ಹೋಗ್ತಾ ಇದ್ದೀನಿ. ಕಳೆ ಹೊರಿತಾ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ ಪ್ರತಿಯೊಂದು ನಮ್ಮ ಇವತ್ತಿನ ರೋಟೀನ್ ನೋಡೋಣ. ಪ್ರತಿಯೊಂದು ಕೂಡ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ನೇದಾಗಿ ನಿಮ್ಗೆ ನೋಡ್ಸೋ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೊರವರಿಯನ್ನ ಎತ್ಕೊಂಡಿದ್ದಾಯ್ತು, ಇನ್ನು ಇದನ್ನು ತಟ್ಕೋಬೇಕು ಸುದಿನಲ್ಲಿ. ಅದನ್ನು ತಟ್ಕೊಂಡು ಕೆಲಸ ನೋಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ತೋಟಕ್ಕೆ ಬಂದಿದ್ದಾಯಿತು. ಏನಂದರೆ ಇದೇ ಹಾಗಲಕಾಯಿ ಗುಣಿನಲ್ಲಿ ಕಳೆ ಹೊರಿಬೇಕು. ನೋಡಿ, ಉತ್ತಿರೋದು ಅರ್ಧ ಅಡಿ ಒಳಗಡೆ ಹೋಗುತ್ತೆ ಕಣ್ರಿ. <laughs> ಕಾಲು ನೋಡಿ ಎಷ್ಟು ಒಳಗಡೆ ಹೋಯ್ತು. ಈ ಥರ ಇದ್ರೆ ಬಲೆ ಬೇಜಾರು, ಕೈ ಕಾಲ್ಕಾಯಿ ಎಲ್ಲ ಮೆತ್ಕೊಂತಾ ಇರುತ್ತೆ. ಆದರೂ ಏನು ಮಾಡೋಕ್ಕಾಗೋದಿಲ್ಲ. ಏನಂದರೆ ಕೆಳಗಿನ ಟಾಕು ಹೊರ್ದಿದ್ದಾಯ್ತು, ಮೇಲಿನ ಟಾಕು ಹೊರ್ದಿದ್ದಾಯ್ತು. ಇದು ಸೆಂಟ್ರಲ್ಲಿ ಬಿಟ್ಬಿಟ್ಟಿದ್ರಿ. ಯಾಕಂತ ಹೇಳಿದ್ರೆ ಇನ್ನೂ ಮೊಳಕೆ ಇತ್ತು. ಸರಿ, ಹಬ್ಬ ಎಲ್ಲ ತೀರಿಸ್ಕೊಂಡು ಬಂದು ಕೆಲಸ ಸ್ಟಾರ್ಟ್ ಮಾಡೋಣ ಇದರಲ್ಲಿ ಅಂತ ಬಿಟ್ಟಿದ್ರಿ. ಓಕೆ, ಇವಾಗ ಪರವಾಗಿಲ್ಲ, ಕಳೆ ತುಂಬ ಚೆನ್ನಾಗಿ ಬಂದಿದೆ ಹೊರೆಯೋದಕ್ಕೆ. ಇನ್ನು ಇವತ್ತು ಹೊರಿಬೇಕು, ತ್ಯಾಮ ಆದರೂ ಹೊರಿಬೇಕು, ತ್ಯಾಮ ಇಲ್ಲ ಅಂದರೂ ಕೂಡ ಹೊರಿಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಹಾಕಿರೋ ಒಂದು ಬೇಸಾಯ ಗೊಬ್ಬರ ಎಲ್ಲ ಈ ಕಳೆನೇ ತಂದು ಹಾಕ್ಬಿಡುತ್ತೆ. ನಮ್ಮ ಹಾಗಲಗಡ್ಡೆ ತಿನ್ನೋದು ಬೇಡ ಪಾಪ ಅಲ್ವಮ್ಮ ಹಾಗಲಕಾಯಿ. ಅದಕ್ಕೋಸ್ಕರ ಈ ಕಳೆ ಹೊರೆಯೋಕ್ಕೆ ಬಂದಿದ್ದೀವಿ. ಬನ್ನಿ, ಇವತ್ತು ನಮ್ಮ ಕೆಲಸ ಹೇಗಿರುತ್ತೆ ನೋಡೋಣ.
ಕಳೆ ಹೊರೆಯೋಕ್ಕಂತ ನಾನು ಹೋದೆ, ಆದರೆ ನಮ್ಮಪ್ಪ ಬಂದು ಟೂಬ್ ಟೈನ್ ಖಾಲಿ ಆಗೈತೆ, ಹೋಗಿ ಈಸ್ಕೊಬಾ ಅಂತ ಹೇಳಿದ್ರು. ಅದನ್ನು ಈಸ್ಕೊಬರೋಕ್ಕೆ ನಾನು ಹೋಗ್ತಾಯಿದ್ದೀನಿ. ಇದು ಬಂದು ಕ್ರಾಸ್ ಅಂತ. ಏನಂದರೆ ನಾವೇನಾದರೂ ಐಟಮ್ಗಳೆಲ್ಲ ತಗೊಬರ್ಬೇಕಂದ್ರೆ ಇದೇ ಒಂದು ಊರಿಗೆ ನಾವು ಬರಬೇಕು. ಓಕೆ, ನಮಗೆ ಪ್ರತಿಯೊಂದು ಕೂಡ ಇದೇ ಊರಲ್ಲಿ ಸಿಗೋದು. ಬನ್ನಿ ಹೋಗಿ ಟೂಬ್ ಟೈನ್ನ ತಗೊಂಡು ಬರೋಣ.
ಎಷ್ಟು ಕೆಜಿ?
115.
115.
4 ಕೆಜಿ ಸಾಕಾ?
ಹಾಂ, ನಾಲ್ಕು. ಹಾಂ, ಹಾಗಲಕಾಯಿ ಐತೆ, ತೊಂಡೆಕಾಯಿ ಐತೆ. ಎಲ್ಲಿಂದ ಬರೋದಿದ?
ಕಲ್ಕತ್ತಾ.
ಹಾಂ, ಕಲ್ಕತ್ತಾ.
ಕಲ್ಕಟ್ಟ.
ಏನು ಅಲ್ಲಿಂದ ಟ್ರೈನಾಗ ಬರುತ್ತಾ? ಇಲ್ಲ ಇಲ್ಲ ಹಾಂ,
ಲಾರಿ. ಹಂಗೆ ಹೇಳಿದ್ರೆ ಕಟ್ಟಾಗ.
ಪರವಾಗಿಲ್ಲ, ಚೆನ್ನಾಗಿದೆ. ಮೊನ್ನೆ ಸಣ್ಣಗಿದ್ವು,
ಹಾಂ, ಇಲ್ಲ, ಸೂಪರ್ ಐತೆ. ಟೈಮ್ ಮಾತ್ರ
ಸ್ವಲ್ಪ ಹೊತ್ಕೋ ಕಲೆ ಆಗತ್ತದೆ.
ಲಾಂಗು ಅವೆ, ಚೆನ್ನಾಗವೆ.
ಹಾಂ,
ಲಾಂಗ್ ಐತೆ, ದಿಂಡುಗಳು ಗಟ್ಟಿಯವೆ.
ಒಂದ್ಸರಿ ಜಾಬಾಗ ಹಾಕೊಂಬಿಟ್ರೆ ಹಾಂ ಇದಾಗ್ತಿದೆ.
ಹಾಂ,
ಚಿಕ್ಕವಿದ್ರೆ ಬಲೆ ಬೇಜಾರು.
ಆಗೋಯ್ತು ನೋಡಿ ಡೈನಿಗಳು.
ಅದಕ್ಕೆ ಮುಂದೆ ತುಂಬ್ಸಕ್ಕೆ.
ಗೊಬ್ಬರ ಹಾಕಿರೋದಕ್ಕೋ ಮಳೆ ಬಿದ್ದಿದ್ದಕ್ಕೋ ವಾರಾನ್ಗಟ್ಲೆ ಹೋಗ್ಬಿಟ್ರೆ ಏನು ಗತಿ?
ನೋಡ್ಲಿ ತೋಟ ಪಾಪ ಹಾಕು ಗೊತ್ತು 2 ದಿವಸ ಬರೋದು.
ಹಾಂ, ಬಾ ಸುತ್ತೆ ಬಾ, ಫಸ್ಟ್ ಇಲ್ವರಿ ಬಾ ಇಲ್ಲಿ ಕಳೆ. ಒಟ್ನಾಗ ಬಿಡು ಇಲ್ದಿರ ಕೆಲ್ಸಗಳವಿ. ಇನ್ನು ಅದ್ರಾಗ ಸಬ್ಬಿ ಕೊಟ್ಟಿಸ್ಕನ ಅದ್ರಾಗ ರೋಟಿ ಹೊಡಿಬೇಕು.
ನಿಧಾನಕ್ಕೂ ಸುತ್ತೋ ಇಲ್ಲ ಫುಲ್ ಲೊಟಕಂದು ಮುರ್ದೋತವಿ.
ನೀನು ಅಷ್ಟು ಸುತ್ತ.
ಓಕೆ ಫ್ರೆಂಡ್ಸ್, ನೋಡಿ ನನ್ನ ಪಾಡಕ್ಕೆ ನಾನು ಕಳೆ ಹೊರ್ಕೊಂಡು ವೀಡಿಯೋ ಮಾಡ್ತಿದ್ದೆ. ಇವತ್ತು ನೀನೊಬ್ಬನ್ನೇ ಮಾಡ್ತಾಯಿದ್ದೆ, ನನ್ನ ಯಾಕೆ ಮಾಡಿಲ್ಲ ಅಂತ ನಮ್ಮಮ್ಮ ಎಗರ್ಲಾಡ್ತವ್ರೆ. ಅದಕ್ಕೆ ಇವತ್ತು ಅವ್ರದ್ದು ಮಾಡ್ತಾಯಿದ್ದೀನಿ. ನೋಡಮ್ಮ, ನಿಂದು ಮಾಡ್ತಾಯಿದ್ದೀನಿ ತಾಯಿ.
ಹ್ಞೂ, ಮಾಡಪ್ಪ.
ಹಾಂ, ಬೇಜಾರು ಬೀಳಬೇಡ.
ಹ್ಞೂ
ಈ ಯೂಟ್ಯೂಬ್ ಅನ್ನೋ ಹುಚ್ಚು ನಿನಗೂ ಹಿಡ್ದ್ಬಿಡ್ತಾ?
ಹ್ಞೂ
ಅಯ್ಯೋ ದೇವ್ರೆ, ಇದೊಂಥರ ಮೊಬೈಲ್ ಅನ್ನೋದು ವೈರಸ್ ಇದ್ದಂಗೆ, ಒಂದು ಸರಿ ಅಟ್ಯಾಕ್ ಆದರೆ ಮುಗೀತು ಅಲ್ವಾ?
ಹ್ಞೂ ಹ್ಞೂ.
ಓಕೆ ಫ್ರೆಂಡ್ಸ್, ಇದೇ ರೀತಿ ಕಳೆ ಹೊರ್ಕೊಂಡಿದ್ರಿ. 12:30 ಆಯಿತು. ಇಷ್ಟೊತ್ತಿಗೆಲ್ಲ ಮಳೆ ಬಂದ್ಬಿಡ್ತ ಕಣ್ರಿ. ಅದಕ್ಕೋಸ್ಕರ ಈ ಮಿಸಿ ಮನೇಲಿ ಬಂದು ಕುತ್ಕೊಂಡಿದ್ದೀವಿ ನಾನು ಮತ್ತೆ ಈ ಕಡೆ ನಮ್ಮಮ್ಮ. ಇದು ಯಾಕೆ ಇಷ್ಟೊತ್ತಿಗೆ ಬರೋಕ್ಕೋಯ್ತು ಅಂತ ಡೈಲಾಗ್ ಬೇರೆ ಹೊಡಿತಾವ್ರೆ. ಅದೇನು ಮಳೆ ನಿಮ್ಮ ಸೋದರ ಮಾವನ ಹೇಳ್ಬಿಟ್ಟು ಹೇಳ್ಬಿಟ್ಟು ಬರಾಕ? ನೋಡಿ ಮಳೆ ಬೀಳ್ತಾ ಐತೆ, ಕೆಲಸ ಎಲ್ಲ ಗೊಬ್ಬಿಡ್ಸಾಕ್ಬಿಡ್ತಾರೆ ಅಷ್ಟೊತ್ತಿಗೆ. ಬೆಳಗ್ಗೆಯಿಂದ ತ್ಯಾಮ ಇತ್ತು, ಬೆಳಗ್ಗೆಯಿಂದ ತ್ಯಾಮ ಇತ್ತು. ಇನ್ನೇನು ತ್ಯಾಮ ಅಷ್ಟು ಐತೆ, ತುಂಬ ಚೆನ್ನಾಗೈತೆ ಹೊರೆಯಕ್ಕಂತ ಹೊರಿತಾ ಇದ್ರಿ ಇಂಟ್ರೆಸ್ಟ್ ಆಗಿ. ಅಷ್ಟೊತ್ತಿಗೆ ಮಳೆ ಎಂಟ್ರಿ ಕೊಡ್ತು. ಇನ್ನಷ್ಟೇ ಗುಬ್ಬಿಡ್ದೋಯ್ತು ಕೆಲಸ. 12:30ಕ್ಕೆಲ್ಲ ಇವತ್ತು ಮುಗ್ದೋಯ್ತು. ಏನಂತ ಹೇಳಿದ್ರೆ ತೋಟಗಳಿಗೆ ಯಾರ್ಯಾರು ಲೇಬರ್ಸ್ ಹೋಗಿರ್ತಾರೋ ಹಾಳುಗಳು, ಅವ್ರಿಗೆಲ್ಲ ಸಿಕ್ಕಾಪಟ್ಟೆ ಖುಷಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮಳೆ ಬಂತಲ್ಲ, ಇನ್ನು ತೋಟಗಳವರು ಎಲ್ಲ ಮನೆ ಕಳಿಸ್ತಾರೆ, ಹೋಗ್ರಮ್ಮ ಇನ್ನು ಅಷ್ಟೇ ಮುಗ್ದೋಯ್ತು ಕೆಲಸ ಅಂತ. ಇವರು ಹಾ ಹಾ ಮಳೆ ರಾಯ ಒಳ್ಳೆ ಕೆಲಸ ಮಾಡಿದೆ ಇವತ್ತು ಇಷ್ಟೊತ್ತಿಗೆ ಬಂದು ಅಂತ ಖುಷಿ ಖುಷಿಯಾಗಿ ಮನೆ ಕಡೆ ಬರ್ತಾರೆ. ಓಕೆ, ಪಾಪ ಅವರು ಕೂಡ ಯಾವಾಗ ಹೇಗಿ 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 ತೋಟಗಳ ಕೆಲಸ ಮಾಡಿ ಮಾಡಿ ಸಾಕಾಗಿರ್ತೈತೆ. ಇವತ್ತು 12:30 ಕರೆಂಟ್ ಬಂದೈತೆ, ಕರೆಂಟ್ ಅಂತೀನಿ ಸಾರಿ, ಮಳೆ ಬಂದೈತೆ. ಇವಾಗ 1.5 ಅವರ್ ಎಕ್ಸ್ಟ್ರಾ ಬಿಟ್ಟಿದ್ದಾರೆ, ಬೇಗ ಮನೆಗೆ ಬಿಟ್ಟವ್ರು. 1.5 ಅವರ್ 2 ಗಂಟೆಗೆ ಬಿಡೋರು ಅಂತದ್ ಇವತ್ತು 1.5 12:30ಕ್ಕೆಲ್ಲ ಬಿಟ್ಟಿರ್ತಾರೆ. ಓಕೆ, ಇನ್ನೇನು ಮಳೆ ನಿಂತರೂ ಕೂಡ ಏನು ಕೆಲಸನೂ ಕೂಡ ಆಗಲ್ಲ, ನಮಗೂ ಕೆಲಸ ಮುಗೀತು. ಇನ್ನೇನಿದ್ರು ನಾಳೆನೆ, ನಾಳೆ ಅಂತೀವಿ. ಇನ್ನು ಹೂವು ಬಿಡಿಸ್ಬೇಕು, ಇನ್ನು ಕಾಯಿ ಕೀಳಬೇಕು, ಇನ್ನು ಎಷ್ಟೋ ಕೆಲಸಗಳಿದ್ದಾವೆ, ನೋಡೋಣ ಯಾವಾಗ ಬಿಡೋ ಕೊಡುತ್ತಾ. ಸುಮ್ಗೇರಿ ಇವಾಗ ಬಾಗಿಲ್ನ ಯಾಕೆ ಅಲ್ಲಾಡ್ಸದ್ಯಾ? ಕೈಗಳ ಕಾಲುಗಳು ಒಂದು ಜಾಗದಾಗ ನಿಲ್ಲಲ್ಲಪ್ಪ ನಿಂಕ, ತಿಟ್ಟೆ ಕೈಗಳ. ಅಯ್ ಅಮ್ಮ, ಆ ಡೋರ್ ಮೇಲೆ ಬರ್ದಿರೋದು ಹೇಳ, ಏನದ? ಬಾತ್ಕೊಳ್ಳಿ. ಎಲ್ಲೈತೆ ಬಾತ್ಕೊಳ್ಳಿ? ಬಾತ್ಕೊಳ್ಳಿ ಮೇಲೆ ಇರೋದು, ಅದ್ರ ಕೆಳಗಡೆ ಇರೋದು ಇನ್ಸೆಲ್ಗಳ.
ಇಂಜೆಲ್ಕೊ ಎಲ್ಲ ಹೋಗ್ಬಿಟ್ಟೈತೆ ಮಳೆಕ.
ಯಾವಾಗ ಅದು ಬರ್ದು ಸುಮಾರು ಒಂದು 8 ವರ್ಷ 8-9 ವರ್ಷ ಆಯ್ತೇನೋ ಅದು ಬರ್ದು. ನೋಡಿ ಎಲ್ಲ ಅಳ್ಸೋಗೈತೆ. KCRV ಅಂತ ಬರ್ದಿದ್ದು. ಏನು ಹೇಳ KCRV full name?
ನಿನ್ನ
ನನ್ನ ಹೆಸರು ಬಂದ್ಬಿಡ್ತೈತಿ ನೀನು ತಲಕಾಯಿ. ಕೆ ಅಂದರೆ ಕಾಟಪ್ಪ, ಸಿ ಅಂದರೆ ಚಿಕ್ಕೊಂಡಪ್ಪ, ಆರ್ ಅಂದರೆ ರಾಜಪ್ಪ, ವಿ ಅಂದರೆ ವೆಂಕಟೇಶ್. 4 ತಲೆಮಾರು. ಕೆ ಅಂದರೆ ನಮ್ಮ ಕಾಟಪ್ಪನೋ ನಮ್ಮ ಮುತ್ತಾತನೋ, ಚಿಕ್ಕೊಂಡಪ್ಪನೋ ನಮ್ಮ ತಾತನೋ, ರಾಜಪ್ಪ ನಮ್ಮಪ್ಪ, ವಿ ಅಂದರೆ ನಾನು ವೆಂಕಟೇಶ್. ಅರ್ಥ ಆಯ್ತಾ? ಮಳೆನ ಬೀಳಿ ಏನನ ಬೀಳಿ ಅಗಿತಾರಿ ಎಲ್ಲ ಅಡಿಕೆ. ಹಾಯ್ ಸಿಕ್ಬಿಟ್ಟೈತೆ ಅಲ್ವಾ? ಹಾಂ, ಮಳೆ ನಿಂತ ನಡಿ ಮನೆಗೆ ನಡಿ.
ಬಿಸಿಲು ಬರ್ತಾ ಇದೆ.
ಹ್ಞೂ, ಬಿಸಿಲು ಬಂದ್ಬಿಡ್ತೈತೆ ಬಿಸಿಲು.
ಓಕೆ ಫ್ರೆಂಡ್ಸ್, ಮಳೆ ಅಂತೂ ಸಿಕ್ಕಾಪಟ್ಟೆ ಬೀಳ್ತಾನೆ ಇದೆ. ಒಂದೇ ಸಮ 12:30ಗೆ ಹಿಡ್ದಿದ್ದು ಇನ್ನೂ ಬೀಳ್ತಾನೆ ಇದೆ ಜಡಿ. ಈ ಒಂದು ಜಡಿನಲ್ಲಿ ಈ ಒಂದು ಟೀನ ಕುಡಿತಾ ಇದ್ದೀನಿ, ಚಾಯ್, ಗರಂ ಗರಂ ಚಾಯ್.
ಸ್ವರ್ಗಕ್ಕೆ ನಾಲ್ಕಕ್ಕೆ ಗೇಣು, ಅಷ್ಟು ಚೆನ್ನಾಗಿದೆ. ಈ ಒಂದು ಚಳಿಗೆ ಗರಂ ಗರಂ ಚಾಯ್ ಕುಡಿತಾ ಇದ್ರೆ ಅಲ್ವಾ? ಟೀ ಕುಡಿತಾ ಮಳೆನಲ್ಲಿ ಹೊರಗಡೆ ನೋಡ್ಕೊಂಡು ಟೀ ಕುಡಿಯೋ ಒಂದು ಮಜಾನೇ ಬೇರೆ ಕಣ್ರಿ. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ 12:30ಯಿಂದ ಸುಮಾರು 3 ಗಂಟೆ 10 ನಿಮಿಷವರೆಗೂ ಕೂಡ ಕಾದೆ. ಆದರೆ ಇದ್ಯಾಕೋ ಮಳೆ ನಿಲ್ಲ ಮಟ್ಟ ಇಲ್ಲ, ಬೀಳ್ತಾನೆ ಇದೆ ಬೀಳ್ತಾನೆ ಇದೆ ಬೀಳ್ತಾನೆ ಇದೆ. ನಮ್ಮ ಅಪ್ಪನ ಗಂಟೆ ಏನು ಓಡೋಗಿದ್ದಿಲ್ಲ ಅಂದ್ಬಿಟ್ಟು ಇವಾಗ ತಿಕಾ ಮುಚ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀನಿ. ಇನ್ನು ಮತ್ತೆ ನಾಳೆ ಬೆಳಗ್ಗೆ ತೋಟಕ್ಕೆ ಬರ್ತೀವಿ, ಅವಾಗ ವ್ಲಾಗ್ನ ಶುರು ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟು. ನಮ್ಮ ಎಮ್ಮೆ ಕೂಡ ಕಾಯ್ತಾ ಇದೆ ಪಾಪ. ಎಮ್ಮೆ ಮನೆಗೆ ಹೋಗು ನೋಡಿ, ಎಮ್ಮೆ ಅನ್ನೋದು ಇದಕ್ಕೆ ಕಣ್ರಿ, ಪಾಪ ನಿಂತ್ಕೊಂಡೈತೆ. ಯಾರಪ್ಪ ನೀನು ಓನರ? ಅವ್ರ ಕರುಣೆನೇ ಇಲ್ಲ ಬಿಡು. ಓಕೆ, ಇನ್ನು ಎಮ್ಮೆಗೆ ಟಾಟಾ ಬಾಯ್ ಹೇಳ್ಬಿಟ್ಟು ನಾನು ಕೂಡ ಮನೆ ಕಡೆ ಓಡ್ತಾ ಇದ್ದೀನಿ. ಇವತ್ತಿನ ಕತೆ ಬಂದು ಇಷ್ಟ ಫ್ರೆಂಡ್ಸ್. ಈ ವಿಡಿಯೋ ಏನಾದ್ರು ಒಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಹಾಗೆ ಇದೇ ರೀತಿಯಾಗಿ ನಿಮ್ಗೆ ಏನಾದ್ರು ವಿಡಿಯೋಸ್ ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾನು ಬರ್ತಾನೆ ಇರ್ತೀನಿ. ನಿಮಗೆ ಯಾವಾಗ ಫ್ರೀ ಇರ್ತೀರೋ ಆವಾಗ ಕೂತ್ಕೊಂಡು ನೋಡಿ ಎಂಜಾಯ್ ಮಾಡಿ. ಇಲ್ಲಿ ಯಾಕೋ ದಬ್ಬ ಕಣೋ ಪ್ರೋಗ್ರಾಮ್ ಐತೆ. ಓಕೆ, ಇಲ್ಲಿಂದ ಆಚೆ ಒಂದೇ ಕೈಯಲ್ಲಿ ಗಾಡಿ ಓಡ್ಸೋಕ್ಕಾಗಲ್ಲ. ಗೆನ್ಮೆ ಮೇಲೆ ಒಂದೇ ಕೈಯಲ್ಲಿ ನಾನು ಅಲ್ಲಾಡ್ಸೋಕೆ ಹೋದ್ರೆ ನನ್ನನ್ನು ಮಲಗಿಸೈತೆ ಗಾಡಿ. ಅದಕ್ಕೆ ತಿಕ್ಕಾ ಮುಚ್ಕೊಂಡು ವಿಡಿಯೋನ ಆಫ್ ಮಾಡಿಬಿಟ್ಟು ಮನೆ ಕಡೆ ಹೋಗ್ತಾ ಇದ್ದೀನಿ. Okay friends, bye.